ಅನ್ನೋದಕ್ಕಿಂತ ಹೆಚ್ಚಾಗಿ ನಾವಿಬ್ರು ಲೈಫ್ನ ತುಂಬ ಸಿಂಪಲ್ ಆಗಿ ನೋಡೋರು.
ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ಅನುಶ್ರೀ ಮದುವೆ ಅದ್ಧೂರಿಯಾಗಿ ನಡೆದಿದ್ದಾಯ್ತು. ಕುಟುಂಬಸ್ಥರು ಹಾಗೂ ಆಪ್ತರ ಸಮ್ಮುಖದಲ್ಲಿ ಅನುಶ್ರೀ ಹಸೆಮಣೆ ಏರಿದ್ದು ಆಯ್ತು. ಇಷ್ಟು ದಿನ ಅನುಶ್ರೀ ಮದುವೆ ಬಗ್ಗೆ ನಾವು ಸುದ್ದಿ ಮಾಡ್ದಾಗಲೆಲ್ಲ ಹಲವರು ಹೇಳಿದ್ದೊಂದೇ, ಅನುಶ್ರೀ ಮದುವೆಯೂ ಇಲ್ಲ, ಏನೂ ಇಲ್ಲ, ಎಲ್ಲ ನೀವು ಹೇಳ್ತಿರೋ ಕಟ್ಟುಕತೆ ಅಂತಿದ್ರು. ಪಕ್ಕ ಮಾಹಿತಿ ಇಲ್ಲದೆ ಅಷ್ಟು ಕರಾರುವಕ್ಕಾಗಿ ಹೇಗೆ ಸುದ್ದಿ ಮಾಡೋದಿಕ್ಕಾಗುತ್ತೆ ಹೇಳಿ? ಅಂತೆ ಕಂತೆ ಸುದ್ದಿಗಳನ್ನ ಇಟ್ಕೊಂಡು ಸುದ್ದಿ ಮಾಡೋ ಚಾನಲ್ ನಮ್ಮದಲ್ಲ. ಹೀಗಾಗಿಯೇ ಕಳೆದ 1.5 ತಿಂಗಳ ಹಿಂದೆಯೇ ಅನುಶ್ರೀ ಮದುವೆ ಇಂಥ ದಿನಾಂಕದಂದೇ ನಡೆಯುತ್ತೆ ಅಂತ ಪಕ್ಕಾ ಮಾಹಿತಿ ನೀಡಿದ್ವಿ. ಅದರಂತೆ ಆಗಸ್ಟ್ 28ಕ್ಕೆ ಅನುಶ್ರೀ ಸಂಸಾರದ ಬಂಧ ಶುರು ಮಾಡಿದ್ದಾರೆ. ಅದೆಷ್ಟೇ ಸುದ್ದಿ ಆದ್ರೂ ಅನುಶ್ರೀ ಮಾತ್ರ ಒಂದೇ ಒಂದು ಸಣ್ಣ ಸುಳಿವನ್ನು ಬಿಟ್ಕೊಟ್ಟಿರ್ಲಿಲ್ಲ. ಈ ವರ್ಷವೇ ಮದುವೆ ಆಗ್ತೀನಿ, ಕೆಲವೇ ದಿನಗಳಲ್ಲಿ ಮದುವೆ ಆಗ್ತೀನಿ ಅಂತ ತಮ್ಮ ಅಭಿಮಾನಿಗಳ ಮುಂದೆ ಹೇಳ್ಕೊಂಡಿದ್ದ ಅನುಶ್ರೀ ತಮ್ಮ ಮದುವೆ ವಿಷಯವನ್ನ ಮಾತ್ರ ತುಂಬಾ ಗುಟ್ಟಾಗಿಟ್ಟಿದ್ರು. ತಮ್ಮ ಅಭಿಮಾನಿಗಳಿಗೂ ಹೇಳದೆ ಮದುವೆಯಾದ್ರು. ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳೇ ಎಲ್ಲರ ಸಮ್ಮುಖದಲ್ಲಿ ಮದುವೆ ಆಗ್ತಾರೆ. ತಮ್ಮ ಅಭಿಮಾನಿಗಳಿಗೆ ಖುಷಿ ಸುದ್ದಿಯನ್ನ ಹಂಚ್ಕೊಂಡು ಹಸೆಮಣೆ ಏರ್ತಾರೆ. ಅಂತದ್ರಲ್ಲಿ ಅನುಶ್ರೀ ಇಷ್ಟೊಂದು ಗುಟ್ಟಾಗಿ ಮದುವೆಯಾಗೋ ನೆಸೆಸಿಟಿ ಏನಿತ್ತು ಅಂತ ಹಲವರು ಪ್ರಶ್ನೆ ಮಾಡಿದ್ದಿದೆ. ಅದಕ್ಕೆ ಕಾರಣ ಕೂಡ ಇದೆ. ಮದುವೆಯಾದ ಒಂದೇ ಗಂಟೆಯಲ್ಲಿ ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀ ಪಾಲಿಗೆ ಮದುವೆ ಅನ್ನೋದು ದೊಡ್ಡ ಕನಸಾಗಿತ್ತು. ಹಾಗೆ ಮದುವೆ ಆಗಬೇಕು, ಹೀಗೆ ಮದುವೆ ಆಗಬೇಕು ಅನ್ನೋದಕ್ಕಿಂತ ಇಂಥವನನ್ನೇ ಮದುವೆ ಆಗಬೇಕು, ವ್ಯಕ್ತಿತ್ವದಲ್ಲಿ ಹೀಗೆ ಇರೋ ಹುಡುಗನ ಜೊತೆಗೆ ಹಸೆಮಣೆ ಏರಬೇಕು, ಇಂಥ ಹುಡುಗನೇ ನನ್ನ ಬಾಳ ಸಂಗಾತಿಯಾಗಿ ಬರಬೇಕು ಅಂತ ಕನ್ಸ್ ಕಂಡವರು. ಮದುವೆ ಅಂದ್ರೆ ಅನುಶ್ರೀ ಎರಡ್ ಹೆಜ್ಜೆ ಹಿಂದೆ ಇಡ್ತಾ ಇದ್ರು. ಅದಕ್ಕೆ ಕಾರಣ ಅವರ ತಾಯಿ ಅನುಭವಿಸಿದ ನೋವು, ಅಪ್ಪ ಅನ್ಸ್ಕೊಂಡವ ಕಲಿಸಿದ ಜೀವನ ಪಾಠ. ಅನುಶ್ರೀ ತಾಯಿಗೆ ಗಂಡನ ಪ್ರೀತಿ ಸಿಗಲೇ ಇಲ್ಲ. ಅಮ್ಮನ ಕಣ್ಣೀರ ದಿನಗಳನ್ನ ನೋಡ್ತಾ ಬೆಳೆದ ಅನುಶ್ರೀ ತಮ್ಮ ಮದುವೆ ವಿಷಯದಲ್ಲೂ ಹೀಗಾದ್ರೆ ಅನ್ನೋ ಭಯದಲ್ಲಿದ್ರು. ಆದ್ರೆ ಒಬ್ಬರ ಜೀವನದಲ್ಲಿ ಆದಂತೆ ಎಲ್ಲರ ಜೀವನದಲ್ಲೂ ಆಗಲ್ಲ. ಗಂಡ ಹೆಂಡತಿ ಅಂದ್ಮೇಲೆ ಮುನಿಸು, ಕೋಪ ಕಾಮನ್. ಅದೆಷ್ಟೋ ಮಂದಿ ಪ್ರೀತಿಸಿ ಮದುವೆ ಆದವರೇ ಡಿವೋರ್ಸ್ ಆಗ್ತಿದ್ದಾರೆ. ಮದುವೆಯಾದ 6 ತಿಂಗಳಿಗೆ ಬೇರೆ ಬೇರೆ ಆಗ್ತಿದ್ದಾರೆ. ಹಾಗಂತ ಯಾರೂ ಮದುವೆಯಾಗದೆ ಇರ್ತಿಲ್ಲ. ಇದೇ ಕಾರಣಕ್ಕೆ 3 ವರ್ಷದಿಂದ ಪ್ರೀತಿಸ್ತಾ ಇದ್ದ ರೋಷನ್ ರನ್ನ ಅನುಶ್ರೀ ಮದುವೆಯಾಗಿತ್ತು.
ಅದೆಲ್ಲ ಇರ್ಲಿ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಅನುಶ್ರೀಗೆ ಅದ್ಧೂರಿಯಾಗಿ ಮದುವೆ ಆಗೋದಕ್ಕಿಂತ ಸಿಂಪಲ್ ಆಗಿ ಮದುವೆಯಾಗಿ ಅದ್ಧೂರಿಯಾಗಿ ಬಾಳ್ಬೇಕು ಅನ್ನೋ ಆಸೆ. ಹತ್ತಾರು ಕೋಟಿ ಖರ್ಚು ಮಾಡಿ ಮದುವೆಯಾಗಿ ಮುಂದೊಂದು ದಿನ ಏನೋ ಮಾಡ್ಕೊಳ್ಳೋದಲ್ಲ, ನಾವು ಹೇಗ್ ಮದುವೆ ಆದ್ವಿ ಅನ್ನೋದು ಮುಖ್ಯ ಅಲ್ಲ, ಹೇಗ್ ಬದುಕ್ತಿದೀವಿ ಅನ್ನೋದೇ ಮುಖ್ಯ. ಹೀಗಾಗಿಯೇ ಅನುಶ್ರೀಗೆ ಸಿಂಪಲ್ ಆಗಿ ಮದುವೆ ಆಗಬೇಕು ಅನ್ನೋ ಕನ್ಸಿತ್ತು. ಆದ್ರೆ ಆ ಕನ್ಸು ಅಷ್ಟರ ಮಟ್ಟಿಗೆ ಈಡೇರ್ಲಿಲ್ಲ. ಅನುಶ್ರೀಗೆ ಮೊದಲಿನಿಂದಲೂ ಮಂತ್ರ ಮಾಂಗಲ್ಯ ಧಾರಣೆ ಮೂಲಕ ಮದುವೆ ಆಗಬೇಕು ಅನ್ಕೊಂಡಿದ್ರಂತೆ. ಇದನ್ನ ಅನುಶ್ರೀಯೇ ಹೇಳಿದ್ದು.
ಬೇಕಂತ ಬಹಳ ಆಸೆ ಇತ್ತು. ಆ್ಯಕ್ಚುಲಿ ನಾವು ಜಾಗ ಎಲ್ಲ ನೋಡ್ಕೊಂಡು ಬಂದಿದ್ವಿ. ಬಟ್ ಏನಂದರೆ ಅವ್ರದ್ದು ಕೆಲವೊಂದು ರೂಲ್ಸ್ ಇದೆ, ಇಷ್ಟೇ ಜನ.
ರಾಷ್ಟ್ರಕವಿ ಕುವೆಂಪು ಅವರ ಮಂತ್ರ ಮಾಂಗಲ್ಯವನ್ನ ಒಪ್ಪಿ ಯಾವುದೇ ಆಡಂಬರ ಇಲ್ಲದೆ, ಯಾವುದೇ ಅದ್ಧೂರಿತನ ಇಲ್ಲದೆ ತುಂಬಾ ಸಿಂಪಲ್ ಆಗಿ ಮದುವೆ ಆಗಬೇಕು ಅಂತ ಕನ್ಸ್ ಕಂಡಿದ್ರು. ಹೀಗಾಗಿಯೇ ಮಂತ್ರ ಮಾಂಗಲ್ಯ ಮಾಡ್ಕೊಳ್ಳೋದಿಕ್ಕೆ ಜಾಗವನ್ನು ನೋಡ್ಕೊಂಡ್ ಬಂದಿದ್ರು. ಆದ್ರೆ ಮಂತ್ರ ಮಾಂಗಲ್ಯ ಮದುವೆಗೆ ಇಂತಿಷ್ಟೇ ಜನ ಇರ್ಬೇಕು ಅನ್ನೋದಿದೆ. ಹೆಚ್ಚು ಅಂದ್ರೆ ಒಂದ್ 70ರಿಂದ 80 ಜನರಿಗೆ ಮಾತ್ರ ಅವಕಾಶ ಇರುತ್ತೆ. ಆದ್ರೆ ಅನುಶ್ರೀ ಮತ್ತು ರೋಷನ್ ಕುಟುಂಬದಲ್ಲಿ ಇಷ್ಟು ಜನ ಆಗೋಗ್ತಾರೆ. ಇನ್ನು ತಮ್ಮ ಮದುವೆಗೆ ಸಿನಿಮಾ ರಂಗದ ಗಣ್ಯರನ್ನ ಕರೀಲೇಬೇಕು. ಹೀಗಾಗಿ ಅನಿವಾರ್ಯ ಪರಿಸ್ಥಿತಿಯಿಂದಾಗಿ ಮಂತ್ರ ಮಾಂಗಲ್ಯ ವಿವಾಹ ಬಿಟ್ಟು ಅದಕ್ಕಿಂತ ಸ್ವಲ್ಪ ಅದ್ಧೂರಿತನದಲ್ಲಿ ಮದುವೆಯಾಗಿದ್ದಾರೆ. ಅನುಶ್ರೀ ಪಾಲಿಗೆ ಇದು ಸಿಂಪಲ್ ಮದುವೆ ಆಗಿರಬಹುದು, ಆದ್ರೆ ನಮ್ಮ ನಿಮ್ಮಂತ ಸಾಮಾನ್ಯರ ಪಾಲಿಗೆ ಅದ್ಧೂರಿ ಮದುವೆಯೇ ಬಿಡಿ. ಆತ್ಮೀಯರೇ, ಅನುಶ್ರೀಗೆ ಸಾವಿರಾರು ಜನರನ್ನ ಸೇರಿಸಿ ಅದ್ಧೂರಿಯಾಗಿ ಮದುವೆಯಾಗಬೇಕು ಅನ್ನೋ ಕನ್ಸು ಇರ್ಲೇ ಇಲ್ಲ. ನಾನ್ ಹೇಗ್ ಮದುವೆ ಆಗ್ತೀನಿ ಅನ್ನೋದಕ್ಕಿಂತ ಹೇಗ್ ಬದುಕ್ತೀವಿ ಅನ್ನೋದು ಮುಖ್ಯ ಆಗುತ್ತೆ ಅನ್ನೋ ಕಾರಣಕ್ಕೆ ಇಷ್ಟು ಗುಟ್ಟು ಗುಟ್ಟಾಗಿ ಮದುವೆಯಾಗಿತ್ತು. ಅಭಿಮಾನಿಗಳಿಗೆ ಹೇಳಬಾರ್ದು, ಯಾರನ್ನೂ ಮದುವೆಗೆ ಕರಿಬಾರ್ದು ಅಂತ ಯಾವುದೇ ಕೆಟ್ಟ ಉದ್ದೇಶ ಇರ್ಲಿಲ್ಲ. ಮದುವೆ ಅನ್ನೋದು ಜೀವನದ ಭಾಗ, ಹೀಗಾಗಿ ಅದನ್ನ ಆನಂದದಿಂದ ಶುರು ಮಾಡಬೇಕು, ಜೀವನ ಪೂರ್ತಿ ಇರುವಂತೆ ನೋಡ್ಕೋಬೇಕು ಅನ್ನೋ ಕಾರಣಕ್ಕೆ ತೀರಾ ಖಾಸಗಿಯಾಗಿ ಮಾಡಿ ಮುಗಿಸಿದ್ದಾರೆ. ಅನುಶ್ರೀ ಮದುವೆಯಂತೂ ಗುಟ್ಟಾಗಾಯ್ತು. ಅಭಿಮಾನಿಗಳಿಗಾಗಿ ರಿಸೆಪ್ಷನ್ ಏನಾದ್ರೂ ಇರಬಹುದಾ ಅಂತ ಹಲವರು ಅನ್ಕೊಂಡಿದ್ರು. ಆದ್ರೆ ಅದ್ಯಾವುದೂ ಇಲ್ವಂತೆ. ಮದುವೆಯನ್ನೇ ಸಿಂಪಲ್ ಆಗಿ ಮಾಡ್ಕೊಳ್ಬೇಕು ಅನ್ಕೊಂಡವಳು ನಾನು, ಹೀಗಾಗಿ ಯಾವುದೇ ರಿಸೆಪ್ಷನ್ ಇಲ್ಲ ಅಂದಿದ್ದಾರೆ. ಒಟ್ನಲ್ಲಿ ಜೀವನದಲ್ಲಿ ಹತ್ತಾರು ಕಷ್ಟ ನೋಡಿರೋ ಅನುಶ್ರೀ ಬದುಕು ಬಂಗಾರ ಆಗ್ಲಿ. ಆತ್ಮೀಯರೇ, ಅನುಶ್ರೀ ನಿರ್ಧಾರದ ಬಗ್ಗೆ ನಿಮಗೇನ್ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.